ಕೂಡ್ಲಿಗಿ ಮಳೆಗಾಗಿ ಕೊಂತಿಮ್ಮ ಗಂಗೆ ಪೂಜೆ. ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಜೂನ್ ಮೂವತ್ತರಂದು ಪಟ್ಟಣದ ಕೋಟೆಯಲ್ಲಿ ಶ್ರೀ ಊರಮ್ಮ ದೇವಿ ದೇವಸ್ಥಾನದ ಹಿಂಭಾಗದಲ್ಲಿ ಐದು ಜನ ಮುತ್ತೈದೆಯರಿಂದ ಹಾಗೂ ಐದು ಜನ ಕನ್ನಿಕೆಯರಿಂದ ವರುಣನ ಕೃಪೆಗಾಗಿ ಶ್ರೀ ಕೊಂತಿಮ್ಮ ಗಂಗೆ ಪೂಜೆ ನೆರವೇರಿಸಲಾಗಿದೆ. ಮೂರು ಕಾಲದಲ್ಲಿ ಸೇರುವ ವೃತ್ತದಲ್ಲಿ ನೆಲವನ್ನ ಸಗಣಿ ಸಾರಿಸಿ ರಂಗೋಲಿ ಹಾಕಿ ಒಪ್ಪ ವರ್ಣವಾಗಿಸಿ ಪೂಜಾ ಸಾಮಗ್ರಿಗಳ ಸಮೇತ ಗದ್ದಿಗೆ ನಿರ್ಮಾಣ ಮಾಡಲಾಗುತ್ತೆ. ನಂತರದಲ್ಲಿ ನೀರು ತುಂಬಿದ ಕುಂಭವೊಂದನ್ನ ಅಲಂಕರಿಸಿ ಅದನ್ನೇ ಮಳೆ ಕೊಂತೆಮಳೆಂದು ವಿಧಿವತ್ತಾಗಿ ಪಂಚ ಮುತ್ತೈದೆಯರು ಪ್ರತಿಷ್ಠಾಪಿಸಿ ಆರಾಧಿಸಲಾಗುತ್ತೆ. ಜೊತೆಗೆ ಕಂಕಣ ಕಟ್ಟಿಕೊಂಡ ಐದು ಜನ ಮುತ್ತೈದೆಯರು ಹಾಗೂ ಐದು ಜನ ಕನ್ನಿಕೆಯರು ಸೇರಿ ಮಳೆ ಕೊಂತಮಳ ಪೂಜೆಯನ್ನ ನೆರವೇರಿಸುತ್ತಾರೆ. ಅವರು ಪೂಜೆಯಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡು ಶಾಸ್ತ್ರೋಕ್ತವಾಗಿ ಪೂಜೆ ನೆರವೇರಿಸಿ ಮಳೆಗಾಗಿ ಪ್ರಾರ್ಥಿಸುತ್ತಾರೆ.